ನಮಸ್ತೆ, welcome to News Sense. ನಾನು ಜಾನ್ವಿ. ವೀಕ್ಷಕರೇ, ಇದುವರೆಗೂ TV Vikrama YouTube ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊನ್ನೆ rameshwaram ಕೆಫೆಯಲ್ಲಿ ನಡೆದಿರೋ ಬ್ಲಾಸ್ಟ್ ಕೇವಲ ಟ್ರೇಲರ್, ಅಸಲಿ ಪಿಕ್ಚರ್ ಇನ್ಮುಂದೆ ತೋರಿಸ್ತೀವಿ. ಇಡೀ ಬೆಂಗಳೂರನ್ನೇ ಉಡಾಯಿಸ್ಬಿಡ್ತೀವಿ. ಈ ಥರದ ಒಂದು ಬೆದರಿಕೆಯ ಇಮೇಲ್ ಮುಖ್ಯಮಂತ್ರಿ ಕಚೇರಿಗೆ ಬಂದಿದೆ. ಬಸ್ಸು, ಟ್ರೇನು, ದೇವಸ್ಥಾನ, ಹೋಟೆಲ್ ಎಲ್ಲಂದ್ರಲ್ಲಿ ಸ್ಫೋಟಗಳಾಗ್ತವೆ, ಬಿ ರೆಡಿ ಟು ಫೇಸ್ ಅಂತ ಥ್ರೆಟ್ ಮಾಡಿರೋ ಇಮೇಲ್ ರಾಜ್ಯವನ್ನ ಮತ್ತೊಮ್ಮೆ ಬೆಚ್ಚಿ ಬೀಳಿಸಿದೆ. ವೀಕ್ಷಕರೇ, ಮುಸಲ್ಮಾನ ಆತಂಕವಾದ, ಮುಸಲ್ಮಾನ ಭಯೋತ್ಪಾದನೆ ರಾಜ್ಯವನ್ನ ಅಕ್ಷರಶಃ ನಡುಗಿಸ್ತಾ ಇದೆ. ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಒಂದಾದ ಮೇಲೊಂದು ಟೆರರಿಸಂ ಮತ್ತು ಟೆರರಿಸ್ಟ್ ರಿಲೇಟೆಡ್ ಸುದ್ದಿಗಳು ಹೊರಬರ್ತಿವೆ. ನಂಬರ್ ಒನ್, ರಾಜ್ಯಸಭಾ ಚುನಾವಣೆ ಗೆಲುವಿನ ನಂತರ ನೂತನ ಸಂಸದ naseerhussain ಬೆಂಬಲಿಗರಿಂದ pakistan ಪರ ಘೋಷಣೆ ಕೇಳಿಬಂದಿರೋದು. ಇದು ಸೆಡಿಷನ್, ಅಂದ್ರೆ ದೇಶದ್ರೋಹದ ಪ್ರಕರಣ ಆಗೋದಕ್ಕೆ ಯೋಗ್ಯವಾಗಿರೋದು. ಇದನ್ನ ಭಯೋತ್ಪಾದಕ ಕೃತ್ಯ ಅಂತ ಹೇಳಿದ್ರೂ ಯಾವುದೇ ತಪ್ಪಿಲ್ಲ. ಒಂದು ಶತ್ರು ದೇಶದ ಪರ ಇಷ್ಟು ಓಪನ್ ಆಗಿ ಅದರಲ್ಲೂ vidhansoudha ದಲ್ಲಿ ಕೂಗ್ತಾರೆ ಅಂದ್ರೆ ಇದು ನಿಜಕ್ಕೂ ಆತಂಕವಾದಾನೆ. Thank god ಸರ್ಕಾರ ಫೊರೆನ್ಸಿಕ್ ವರದಿಯನ್ನ ಬಹಿರಂಗಗೊಳಿಸದೆ ಹೋದ್ರೂ ಅಟ್ಲೀಸ್ಟ್ ಮೂರು ಜನ ಆರೋಪಿಗಳನ್ನ ಬಂಧಿಸೋ ಧೈರ್ಯ ಮಾಡಿದೆ. ಒಂದು ವಾರ ನಡೆದ congressನ ಡ್ರಾಮಾದಲ್ಲಿ ಫಸ್ಟ್ ಎಪಿಸೋಡ್ ಮುಗ್ದಿದೆ ಅನ್ಬಹುದು. ನಂಬರ್ ಟು, ಇದರ ಬೆನ್ನಲ್ಲೇ ಆಗಿದ್ದು rameshwaram cafe ಸ್ಫೋಟ. ಮಂಗಳೂರಿನ ಕುಕ್ಕರ್ ಬಾಂಬ್ ಮಾದರಿಯ ಈ ಸ್ಫೋಟದ ತನಿಖೆಯನ್ನ ಈಗಾಗಲೇ ಎನ್ಐಎ ವಹಿಸಿಕೊಂಡಿದೆ. ಇದರಲ್ಲೂ ಮುಸಲ್ಮಾನ ಉಗ್ರ ಸಂಘಟನೆಯ ಕೈವಾಡ ಇರಬಹುದು ಅನ್ನೋ ಅನುಮಾನಗಳಿಗೆ ಸಾಕಷ್ಟು ಪುಷ್ಟಿ ಸಿಗ್ತಾ ಇದೆ. ಇವೆರಡೂ ಘಟನೆಗಳು ಬಿಸಿ ಇರುವಾಗ ಆರ್ ಎಸ್ ಎಸ್ನ ರುದ್ರೇಶ್ ಅವರನ್ನ ಹತ್ಯೆ ಮಾಡಿ ತಲೆಮರೆಸ್ಕೊಂಡಿದ್ದ ಆರೋಪಿ ಮೊಹಮ್ಮದ್ ಗೌಸ್ ಸಿಕ್ಬಿದ್ದಿದ್ದಾನೆ. ಎರಡ್ ಸಾವಿರದ ಹದಿನಾರು ಅಕ್ಟೋಬರ್ ತಿಂಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತ ರುದ್ರೇಶ್ ಅವರನ್ನ ಬೆಂಗಳೂರಿನ ಶಿವಾಜಿನಗರದಲ್ಲಿ ಹತ್ಯೆ ಮಾಡಿದ್ರು. ಇದರ ಹಿಂದೆ ಪಿ ಎಫ್ ಐ ಸಂಘಟನೆಯ ಪಾಷಾ, ಸಾದಿಕ್, ಮುಜೀಬ್, ಶರೀಫ್ ಹೀಗೆ ಹಲವಾರು ಹೆಸರುಗಳಿದ್ವು. ಆದರೆ ಈ ಪ್ರಕರಣದ ಪ್ರಮುಖ ರೂವಾರಿಯಾಗಿದ್ದಿದ್ದು ಮೊಹಮ್ಮದ್ ಗೌಸ್. ಹಲವಾರು ಪ್ರಕರಣಗಳಲ್ಲಿ ಬೇಕಾಗಿದ್ದ ಗೌಸ್ ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಲೆಮರೆಸ್ಕೊಂಡಿದ್ದ. ಆದರೆ ಈಗ ದೇಶದ national investigating agency N I A ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಇದೆ. ಯಾವ ಬಿಲ್ದಲ್ಲಿದ್ರೂ ಬಿಡೋದಿಲ್ಲ. ಸೊ ದಕ್ಷಿಣ ಆಫ್ರಿಕಾದಲ್ಲಿ ಈ ಗೌಸ್ ಸಿಕ್ಬಿದ್ದಿದ್ದಾನೆ. ಅವನನ್ನ ಬಂಧಿಸಿ ಕರ್ಕೊಂಡು ಬಂದಿದೆ ಎನ್ ಐ ಎ.
ಇನ್ನು ಮಾರ್ಚ್ ಮೂರನೇ ತಾರೀಕು ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ ಜಮೀಲ್ ಉರ್ ರೆಹಮಾನ್ pakistan ದಲ್ಲಿ ನಿಗೂಢವಾಗಿ ಹತ್ಯೆಯಾಗಿರೋ ಸುದ್ದಿ ಬಂತು. ಈತ ಪುಲ್ವಾಮಾದಲ್ಲಿದ್ದ. ಕಾಶ್ಮೀರದಲ್ಲಿ ಹಲವಾರು ಭಯೋತ್ಪಾದಕ ದಾಳಿಗಳನ್ನ ಮಾಡಿ pakistan ಕ್ಕೆ ವಲಸೆ ಹೋಗ್ಬಿಟ್ಟಿದ್ದ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವನನ್ನ ಇಂಡಿಯನ್ ಗೌರ್ಮೆಂಟ್ ಟೆರರಿಸ್ಟ್ ಅಂತ ಘೋಷಣೆ ಮಾಡಿತ್ತು. ಆದರೆ ಈತ I S I ಸಹಾಯದಿಂದ ಭಾರತದವರ ಕಣ್ಣು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ. ಈಗ ಇವನ ಹತ್ಯೆ ಆಗಿದೆ. ಕಾರಣ ಅನ್ನೋನ್ ಮ್ಯಾನ್ ಇರಬಹುದಾ ಗೊತ್ತಿಲ್ಲ. ಇದಿಷ್ಟರ ಮಧ್ಯ ಸಂಸದ ತೇಜಸ್ವಿ ಸೂರ್ಯ ಮತ್ತು ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರ ಹತ್ಯೆಗೆ ಸಂಚು ರೂಪಿಸಿದ್ದ ಮಾಸ್ಟರ್ ಮೈಂಡ್ ಅಜರ್ ಕೂಡ ಬಂಧನಕ್ಕೊಳಗಾಗಿದ್ದಾನೆ. ಸುಮಾರು ನಾಲ್ಕು ವರ್ಷಗಳ ಹಿಂದೆ ಸಿಎಎ ಪರ ಸೂಲಿಬೆಲೆ, ತೇಜಸ್ವಿ ಸೂರ್ಯ ಇವರೆಲ್ಲ ಭಾಷಣ ಮಾಡಿದ್ರು. ಆ ಕಾರ್ಯಕ್ರಮದ ವೇಳೆ ಅಮಾಯಕ ವ್ಯಕ್ತಿಯೊಬ್ಬನ ಮೇಲೆ ಹಲ್ಲೆ ಆಗಿತ್ತು. ಆ ನಂತರ ಗೊತ್ತಾದ ವಿಷಯ ಏನಂದ್ರೆ, ಟಾರ್ಗೆಟ್ ಇದ್ದದ್ದು ಚಕ್ರವರ್ತಿ ಸೂಲಿಬೆಲೆ ಮತ್ತು ತೇಜಸ್ವಿ ಸೂರ್ಯ ಅಂತ. ಈ ಅಟೆಂಪ್ಟ್ ನಂತರ ಅಜರ್ ಪರಾರಿಯಾಗಿದ್ದ. ನಾಲ್ಕು ವರ್ಷ ಸೌದಿನಲ್ಲಿ ತಲೆಮರೆಸ್ಕೊಂಡಿದ್ದ ಇವನು ಈಗ ಕೋಲಾರದ ಬಂಗಾರಪೇಟೆನಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಒಂದ್ ಕಡೆ pakistan ಜಿಂದಾಬಾದ್ ಅಂತ ಕೂಗಿರೋ ಮುಸಲ್ಮಾನರ ಬಂಧನ ಆಗಿದೆ, ಇನ್ನೊಂದು ಕಡೆ ತಲೆಮರೆಸ್ಕೊಂಡಿದ್ದ ಮುಸಲ್ಮಾನ ಉಗ್ರರು ಸಿಕ್ ಬೀಳ್ತಾ ಇದ್ದಾರೆ. rameshwaram cafe ಪ್ರಕರಣದಲ್ಲೂ ಕೂಡ ಮುಸಲ್ಮಾನ ಉಗ್ರರ ಕೃತ್ಯ ಅನ್ನೋ ಅನುಮಾನ ಇದೆ. ಈ ಮಧ್ಯ ಸಿಎಂ ಆಫೀಸಿಗೆ ಬಂದಿರೋ ಇಮೇಲ್ ಕೂಡ ಒಬ್ಬ ಮುಸಲ್ಮಾನನ ಐಡಿಯಿಂದಾನೇ ಬಂದಿದೆ. ಕರ್ನಾಟಕದ ಮುಖ್ಯಮಂತ್ರಿ siddaramaiah ಹಾಗೂ ಇನ್ನೊಂದಿಷ್ಟು ಕ್ಯಾಬಿನೆಟ್ ಮಂತ್ರಿಗಳ ಇಮೇಲ್ ಐಡಿಗಳಿಗೆ ಈ ಬೆದರಿಕೆ ಪತ್ರ ರವಾನೆ ಆಗಿದೆ. ಶಾಹಿದ್ ಖಾನ್ ಅನ್ನೋ ಹೆಸರಲ್ಲಿ ಬಂದಿರೋ ಇಮೇಲ್ ಹೇಳುತ್ತೆ, ಬೆಂಗಳೂರನ್ನ ಭಸ್ಮ ಮಾಡ್ಬಿಡ್ತೀನಿ ಅಂತ. ಇದೇ ಶನಿವಾರ ಮಧ್ಯಾಹ್ನ ಎರಡು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಬೆಂಗಳೂರಲ್ಲಿ ದೊಡ್ಡದೊಂದು ಸ್ಫೋಟ ಆಗುತ್ತೆ. ಎದುರಿಸೋದಕ್ಕೆ ಸಿದ್ಧರಾಗಿರ್ರಿ ಅಂತ ಚಾಲೆಂಜ್ ಹಾಕಿದ್ದಾನೆ ಈ ಶಾಹಿದ್ ಖಾನ್. ವೀಕ್ಷಕರೇ, Shahid Khan one zero seven eight six at proton mail dot com ಅನ್ನೋ ಐಡಿಯಿಂದ ಬಂದಿರೋ ಇಮೇಲ್ನಲ್ಲಿ ಏನಿದೆ ಅಂತ ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಈಗ ತೋರಿಸಿರೋ ಟ್ರೈಲರ್ ಹೇಗಿತ್ತು? ನೀವು ನನಗೆ ಎರಡು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಕೊಡಲಿಲ್ಲ ಅಂದರೆ ಬಸ್ಸು, ರೈಲು, ದೇವಸ್ಥಾನ, ಹೋಟೆಲ್ ಹಾಗೂ ಸಾರ್ವಜನಿಕ ಜಾಗಗಳಲ್ಲಿ ಭಯಂಕರ ಸ್ಫೋಟಗಳನ್ನು ನೋಡ್ತೀರಿ. ಮೇನ್ ಫಿಲ್ಮ್ ತೋರ್ಸೋಕ್ಕೂ ಮೊದಲು ಇನ್ನೂ ಒಂದು ಟ್ರೈಲರ್ ತೋರಿಸ್ತೀವಿ. ನಾವು ನೆಕ್ಸ್ಟ್ ಸ್ಫೋಟ ಮಾಡೋಕೆ ಸ್ಕೆಚ್ ಹಾಕಿರೋ ಜಾಗ ಅಂಬಾರಿ ಉತ್ಸವ ಬಸ್. ಅಂಬಾರಿ ಉತ್ಸವ ಬಸ್ನಲ್ಲಿ ಬ್ಲಾಸ್ಟ್ ಮಾಡಿದ ನಂತರ ನಮ್ಮ ಡಿಮ್ಯಾಂಡ್ ಏನು ಅಂತ ನಾವು ಸೋಷಿಯಲ್ ಮೀಡಿಯಾ ಮೂಲಕ ತಿಳಿಸ್ತೀವಿ.
ನಿಮಗ್ ಕಳಿಸಿರೋ ಇಮೇಲ್ಗಳ ಸ್ಕ್ರೀನ್ ಶಾಟ್ ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತೀವಿ. ನಮ್ಮ ಡಿಮ್ಯಾಂಡಿಗೆ ಒಪ್ಪದೆ ಹೋದ್ರೆ ಮುಂದಿನ ಸ್ಫೋಟ ಎಲ್ಲಿ ಅಂತ ಟ್ವಿಟರ್ ಮೂಲಕ ತಿಳಿಸ್ಬೇಕಾಗತ್ತೆ. ಇದು ಆ ಇಮೇಲ್ನ ಯಥಾವತ್ ಅನುವಾದ. ವೀಕ್ಷಕರೇ, Siddaramaiah, D K Shivakumar, Parameshwar, Bengaluru commissioner ಎಲ್ರಿಗೂ ಈ ಪತ್ರದ ಕಾಪಿಗಳನ್ನ ಶಾಹಿದ್ ಖಾನ್ ಕಳಿಸಿದ್ದಾನೆ. ಬಾಂಬ್ ಹಾಕಬಾರ್ದು ಅಂದ್ರೆ ಇಪ್ಪತ್ತು ಕೋಟಿ ಕೊಡಬೇಕು ಅನ್ನೋದು ಅವನ ಬೇಡಿಕೆ. ಬೆಂಗಳೂರು ನಿಜಕ್ಕೂ ಈ ವಿಷಯದಿಂದ ದೊಡ್ಡ ಆತಂಕಕ್ಕೊಳಗಾಗಿದೆ. ಪೊಲೀಸ್ ಇಲಾಖೆ ಇದರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡಿದೆ. ಇದನ್ನ ನಕಲಿ ಮೇಲ್ ಅಂತ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ congress ಸರ್ಕಾರದ ನಿರ್ಲಕ್ಷ್ಯ ಮತ್ತು ಓಲೈಕೆ ಫಲವಾಗಿ ಈಗ vidhansoudha ದಲ್ಲಿ pakistan ಜಿಂದಾಬಾದ್ ಅನ್ನೋ ಘೋಷವಾಕ್ಯ ಕೇಳಿ ಬರ್ತಾ ಇದೆ. ಅದೇ ರೀತಿ congressನ ಮೃದು ಧೋರಣೆಯಿಂದ ಮುಸಲ್ಮಾನ ಉಗ್ರರಿಗೆ ಸಾಕಷ್ಟು ರಿಲ್ಯಾಕ್ಸ್ ಆಗೋ ಅವಕಾಶ ಕೂಡ ಸಿಗ್ತಾ ಇದೆ. ಆದರೆ ಈ ಇಮೇಲನ್ನ ನೋಡಿದ್ರೆ rameshwaram ಬ್ಲಾಸ್ಟ್ಗೂ ಇದಕ್ಕೂ ಕನೆಕ್ಷನ್ ಇರೋ ಹಾಗಿದೆ. ಈ ಪತ್ರದಲ್ಲಿ rameshwaram ಬ್ಲಾಸ್ಟ್ ಅನ್ನ ಟ್ರೇಲರ್ ಅಂತ ಕರೆದಿದ್ದಾನೆ. ಅಂಬಾರಿ ಉತ್ಸವ ಬಸ್ಸನ್ನ ಬ್ಲಾಸ್ಟ್ ಮಾಡ್ತೀನಿ ಅಂತ ಕೂಡ ಹೆದರಿಸಿದ್ದಾನೆ. ಹೀಗಾಗಿ ರಾಜ್ಯಾದ್ಯಂತ ಹೈ ಅಲರ್ಟ್ ಅಗತ್ಯ ಕಂಡು ಬರ್ತಾ ಇದೆ. congress ಸರ್ಕಾರ ಈಗಲಾದ್ರೂ ಎಚ್ಚೆತ್ಕೊಳ್ಳುತ್ತಾ ಅಥವಾ ಇದಕ್ಕೂ bjpನ ಲಿಂಕ್ ಮಾಡಿ ರಾಜಕೀಯದ ಮಾತಾಡುತ್ತಾ? I request, ದಯವಿಟ್ಟು ಗೃಹ ಮಂತ್ರಿಗಳು ಈ ವಿಚಾರದಲ್ಲಿ priyankkharge ಅವರನ್ನ ದೂರ ಇಟ್ಟು ಅವರಿಗೆ ಯಾವುದೇ ಲೂಸ್ ಟಾಕ್ ಮಾಡದೇ ಇರೋ ಹೇಳಿದ್ರೆ ತುಂಬಾ ಒಳ್ಳೇದು. ಇಲ್ಲಾಂದ್ರೆ ಖರ್ಗೆ ಥರದವರ ಬೇಜವಾಬ್ದಾರಿ ಹೇಳಿಕೆಗಳಿಂದ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹಾನಿಯಾಗುವ ಅಪಾಯ ಇದೆ. ಎನಿವೇಸ್, ಬೆಂಗಳೂರು ಮತ್ತು ಕರ್ನಾಟಕ ಜನತೆ ಯಾವುದಕ್ಕೂ ನಿಮ್ಮ ನಿಮ್ಮ ಜಾಗ್ರತೆಯಲ್ಲಿ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.